ಭರ್ಜರಿ ಶತಕ ಬಾರಿಸಿದರು kl Rahul ಹಾಗೂ ಋಷಭ್ ಪಂತ್. ಎರಡನೇ ಇನ್ನಿಂಗ್ಸ್ನಲ್ಲಿ ಭಾರತ ಆರ್ಭಟ. ಇವರಿಬ್ಬರು ಔಟ್ ಆದ ನಂತರ ಭಾರತ ಧೂಳಿಪಟ ಆಗಿದೆ ಅಂತಲೇ ಹೇಳ್ಬೋದು. ಇವತ್ತಿನ ಪಂದ್ಯ ಸಖತ್ತಾಗೇ ಇತ್ತು ಗುರು. ಸೂಪರಾಗಿ ಆಡಿದ್ದು kl Rahul ಸೆಂಚುರಿನ ಬಾರಿಸ್ತಾರೆ, ಪಂತು ಕೂಡ ಸೆಂಚುರಿ ಹೊಡಿತಾರೆ. ಆದರೆ ಇವರಿಬ್ಬರ ಶತಕ ಆದ ನಂತರ ಪಂತ್ ಔಟ್ ಆಗ್ತಾರೆ. ಪಂತು ಬೆಂಕಿ ಆದಂಥ ಸೆಂಚುರಿ ಹೊಡೆದ್ರು ಅಂತ ಹೇಳ್ಬೋದು. kl Rahul ಕೂಡ ಸೆಂಚುರಿ ಬಾರಿಸ್ತಾರೆ. ಹಾಗೆಯೇ first Indian wicket keeper to score each 100 ಅಂತಲೇ ಹೇಳ್ಬೋದು. ಫಸ್ಟ್ ಇನ್ನಿಂಗ್ಸಲ್ಲೂ 100, ಸೆಕೆಂಡ್ ಇನ್ನಿಂಗ್ಸಲ್ಲೂ 100. ಪಂತ್ ಔಟ್ ಆದ ನಂತರ kl Rahul, Karun Nair ಆಡ್ತಾರೆ. ಇವರಿಬ್ಬರು ಔಟ್ ಆದಮೇಲೆ ಇಂಡಿಯಾ ಕೊಲ್ಯಾಪ್ಸ್ ಆಗಿದೆ ಗುರು. ಕೇವಲ 50 ರನ್ಗಳಿಗೆ ವಿಕೆಟ್ನ ಒಪ್ಪಿಸಿದ್ದಾರೆ. 349 for 9 wickets ಆಗಿದೆ. ಭಾರತ ತಂಡಕ್ಕೆ ದೊಡ್ಡ ಸಂಕಷ್ಟ. ಯಶಸ್ವಿ ಜೈಸ್ವಾಲ್ 4 ರನ್ಗೆ ಔಟು, kl Rahul 137, Sai Sudarshan 30, Gill 8, Pant 118, Karun Nair 20. kl Rahul, Karun Nair ಆಡಿದಾಗ ಒಳ್ಳೆಯ ಪಾರ್ಟ್ನರ್ಶಿಪ್ ಬರ್ತಿತ್ತು. ಇವರಿಬ್ಬರು ಬ್ಯಾಕ್ ಟು ಬ್ಯಾಕ್ ಔಟ್ ಆಗ್ತಾರೆ ಒಂದೇ ಓವರ್ನಲ್ಲಿ. ಅದಾದ ನಂತರ ಎಲ್ಲರೂ ಕೂಡ ಔಟ್ ಆಗ್ತಾ ಬರ್ತಾರೆ. ಠಾಕೂರ್ 4 ರನ್, ಮೊಹಮ್ಮದ್ ಸಿರಾಜ್ 0. ಬೂಮ್ರಾ ಹೇಳ್ಕೊಳ್ಳೋ ರೀತಿ ಆಡೋದಿಲ್ಲ. ಬೂಮ್ರಾ, ಸಿರಾಜು ಅವರೆಲ್ಲ ಬ್ಯಾಟ್ಸ್ಮನ್ಗಳೆಲ್ಲ ಬೌಲರ್ಗಳು ಆದರೂ ಕೂಡ ಒಂದು 10 ರನ್ ಹೊಡಿಬೋದಾಗಿತ್ತಲ್ಲ ಗುರು. ಪ್ರೆಸೆಂಟ್ಲಿ ಜಡೇಜಾ ಹಾಗೂ ಪ್ರಸಿದ್ಧ ಕೃಷ್ಣ ಇಬ್ಬರು ಕೂಡ ಆಡ್ತಾ ಇದ್ದಾರೆ. India lead by 356. ಈ ವಿಡಿಯೋ ಮಾಡೋ ಟೈಮಲ್ಲಿ ಲೈವ್ ಮ್ಯಾಚ್ ನೋಡಿಕೊಂಡು ಹೇಳ್ತಾ ಇದ್ದೀನಿ. ಟೀಮ್ ಇಂಡಿಯಾ ತಂಡಕ್ಕೆ ದೊಡ್ಡ ಸಂಕಷ್ಟ. 356 ರನ್ಸ್ಗೆ ಇಂಗ್ಲೆಂಡ್ ತಂಡವನ್ನು ಆಲ್ಔಟ್ ಮಾಡೋದಕ್ಕಾಗುತ್ತಾ? ಆಗುತ್ತೆ. ನಮ್ಮ ಬೌಲರ್ಸು ಚೆನ್ನಾಗಿ ಬೌಲಿಂಗ್ ಮಾಡಬೇಕು, ಕಾನ್ಫಿಡೆಂಟ್ ಇಟ್ಕೊಬೇಕು ಅಷ್ಟೇ. ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ. kl Rahul Pant century ಹೊಡೆದ್ರೂ ಕೂಡ ಟೀಮ್ ಇಂಡಿಯಾ ತಂಡ ದೊಡ್ಡ ಸಂಕಷ್ಟ. ಇವರಿಬ್ಬರಾದ್ಮೇಲೆ ಎಲ್ಲರೂ ಕೂಡ ಟಕಟಕ ಅಂತ ಔಟ್ ಆಗಿದ್ದಾರೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ, ಸಪೋರ್ಟ್ ಮಾಡಿ.